ಚಿರತೆ ಬಾಲ ಹಿಡಿದು ಬಲೆಗೆ ಎಸೆದ ಭೂಪ, ಯುವಕನ ಧೈರ್ಯಕ್ಕೆ ಶಬಾಷ್ ಎಂದ ಜನ. ಚಿರತೆ ಅದೆಷ್ಟು ಡೇಂಜರಸ್ ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಸಾಧಾರಣವಾಗಿ ಯಾರೂ ಕೂಡ ಈ ಕ್ರೂರ ಪ್ರಾಣಿಯ ಮುಂದೆ ಸುಳಿಯೋದಕ್ಕೂ ಕೂಡ ಧೈರ್ಯ ಮಾಡಲ್ಲ. ಆದರೆ ಇಲ್ಲೊಬ್ಬ ಯುವಕ ಬರಿಗೈಯಲ್ಲಿ ಚಿರತೆಯ ಬಾಲವನ್ನ ಹಿಡಿದು ಬಲೆಗೆ ಎಸೆದಿರೋ ಘಟನೆ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ನಡೆದಿದೆ. ಹೌದು, ಅರಣ್ಯ ಇಲಾಖೆ ಸಿಬ್ಬಂದಿಯ ಅಂಕೆಗೆ ಸಿಗದೆ ಚಳ್ಳೆಹಣ್ಣು ತಿನ್ನಿಸುತ್ತಿದ್ದ ಚಿರತೆಯ ಬಾಲ ಹಿಡಿದು ಯುವಕನೋರ್ವ ಬಲೆಗೆ ಎಸೆದಿರುವ ಘಟನೆ ಎಲ್ಲರನ್ನೂ ಹುಬ್ಬೇರಿಸುವಂತೆ ಮಾಡಿದೆ. ತುಮಕೂರು ಜಿಲ್ಲೆ ತಿಪಟೂರು ತಾಲೂಕಿನ ರಂಗಾಪುರ ಗ್ರಾಮದಲ್ಲಿ ಈ ಸಾಹಸ ನಡೆದಿದೆ. ಇದೇ ಊರಿನ ಮೂವತ್ತು ವರ್ಷದ ಆನಂದ್ ಚಿರತೆ ಹಿಡಿಯುವ ಸಾಹಸ ಮಾಡಿದ ಯುವಕ. ರಂಗಾಪುರ ಗ್ರಾಮದ ಸುತ್ತಮುತ್ತ ಹಲವು ದಿನಗಳಿಂದ ಚಿರತೆಯೊಂದು ಕಾಣಿಸಿಕೊಳ್ಳುತ್ತಿತ್ತು. ಅರಣ್ಯ ಇಲಾಖೆ ಬೋನು ಇರಿಸಿದ್ರೂ ಕೂಡ ಚಿರತೆಯನ್ನ ಸೆರೆ ಹಿಡಿಯಲು ಆಗಿರಲಿಲ್ಲ. ನಿನ್ನೆ ದಿನ ಪುರಲೇಹಳ್ಳಿ ರಸ್ತೆಯಲ್ಲಿರುವ ಕುಮಾರ್ ಎಂಬುವರ ಮನೆ ಬಳಿ ಚಿರತೆ ಕಾಣಿಸಿಕೊಂಡಿತ್ತು. ಅರಣ್ಯ ಇಲಾಖೆಯವರು ಬಲೆ ಬೀಸಿ ಚಿರತೆಯನ್ನ ಹಿಡಿಯಲು ಪ್ರಯತ್ನ ಪಟ್ಟಿದ್ರು. ಆದರೆ ಚಾಲಾಕಿ ಚಿರತೆ ಅರಣ್ಯ ಇಲಾಖೆಯವರಿಗೂ ಚಳ್ಳೆ ಹಣ್ಣನ್ನ ತಿನ್ನಿಸಿಬಿಟ್ಟಿತ್ತು. ಈ ವೇಳೆ ಅಲ್ಲೇ ಸ್ಥಳದಲ್ಲಿದ್ದ ಆನಂದ್ ಓಡಿ ಹೋಗುತ್ತಿದ್ದ ಚಿರತೆಯ ಹಿಂದೆ ತಾನೇ ಓಡಿ ಹೋಗಿ ಹಿಂಭಾಗದಿಂದ ಬಾಲ ಹಿಡಿದು ಎಳೆದು ಚಿರತೆಯನ್ನ ನಿಲ್ಲಿಸಿದ್ದಾನೆ. ಬಳಿಕ ಅಲ್ಲಿದ್ದ ಅರಣ್ಯ ಇಲಾಖೆ ಸಿಬ್ಬಂದಿ ಬಲೆ ಹಾಕಿ ಚಿರತೆಯನ್ನು ಬಂಧಿಸಿದ್ದಾರೆ. ಈ ವಿಡಿಯೋ ಇದೀಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಯುವಕ ಆನಂದನ ಸಾಹಸಕ್ಕೆ ಜನ ಮೆಚ್ಚುಗೆ ವ್ಯಕ್ತವಾಗ್ತಿದೆ. Bureau report, Prajashakti T V.